ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್. ಆರೋಗ್ಯ ಒಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಫ್ರೆಂಡ್ಸ್. ಆರೋಗ್ಯ ಇಲ್ಲ ಅಂತಂದರೆ ಏನೂ ಮಾಡಲಿಕ್ಕಾಗಲ್ಲ. ನಮ್ಮ ಆರೋಗ್ಯ ನಮ್ಮ ಕೈಲಿ ಇಟ್ಕೊಂಡು ಬೇರೆಯವ್ರಿಗೆ ನಮ್ಮ ಆರೋಗ್ಯನ ಬೇರೆಯವ್ರ ಕೈಲಿ ಕೊಟ್ಟೋದು ಬೇಡ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಏನಪ್ಪ ಅಂತಂತಂದರೆ, ಇದು ತುಂಬ ನೋವಿನಿಂದ ಎಷ್ಟೋ ವರ್ಷದಿಂದ ನೋವಿನಿಂದ ಬಳಲ್ತಿರೋರಿಗೆ ಪ್ಲೀಸ್, ಇದು ಸುಳ್ಳಲ್ಲ ಫ್ರೆಂಡ್ಸ್. ಮತ್ತು ಇದು ದೊಡ್ಡ ಅಮೌಂಟು ವಾಪಸ್ ಕೊಡ್ತೀವಿ ಇದು ನೋವು ಕಡಿಮೆ ಆಗಲಿಲ್ಲ ಅಂತಂದರೆ. ಇದು ಪ್ರಾಮಾಣಿಕವಾಗಿಯೂ ಹೇಳಬೇಕು ಇದು, ಏಕೆಂದರೆ ಇದು ಎಲ್ಲ ನೋವು ನಿವಾರಣೆಗೆ, ಎಷ್ಟೇ ಹಳೇ ನೋವಿದ್ರೂ, ಜಾಯಿಂಟ್ ಪೇನು, ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು, ಕತ್ತು ನೋವು, ಎಲ್ಲ ಥರದ ನೋವುಗಳು, ಎಲ್ಲ ಥರದ ನೋವು, ಜಾಯಿಂಟ್ ಪೇಯ್ನ್ ಆಗಿರಲಿ, 10 ವರ್ಷದಿಂದ ನಮಗೆ ನೋವು ಇದೆ ಅಂತ ಹೇಳಿದ ಹಾಸ್ಪಿಟ್ಲಿಗೆ ಹೋಗೋದು, ಇಂಜೆಕ್ಷನ್ ತೊಗೊಳೋದು, ಟ್ಯಾಬ್ಲೆಟ್ ತೊಗೊಳೋದು, ಅದ್ರ ಪವರ್ ಇರೋವರೆಗೂ, ಇಂಜೆಕ್ಷನ್ನಿನ ಪವರ್ ಇರೋವರೆಗೂ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ತದನಂತರ ಮರುದಿನ ಅದೇ ಇದು, ಅದೇ ರಾಗ ಅದೇ ಹಾಡು ಅಂತ ಹೇಳ್ತಾರಲ್ಲ, ಹಾಗಾಗಿ ಆ ನೋವಿನಿಂದ ಬಳಲ್ತಿರೋರಿಗೆ ತುಂಬ ಸೈಡ್ ಎಫೆಕ್ಟ್ ಆಗ್ತವೆ. ಹಾಸ್ಪಿಟ್ಲಿಗೆ ಹೋಗ್ತಾರೆ, ಹೋಗಲಿ ಬೇಡ ಅನ್ನಲ್ಲ. ಯಾವಾಗಾದರೂ ನೋವು ಅಂದರೆ ಏನಾದ್ರೂ ನೋವಿದ್ದು ಅದು ಕಡಿಮೆ ಆಗಿರುತ್ತೆ ಇಂಜೆಕ್ಷನ್ ತೊಗೊಂಡಾಗ, ಮತ್ತು ಮರುದಿನವೂ ಅದೇ ಅದೇ ಹಾಡು ಅದೇ ರಾಗ ಅಂತಂದರೆ ಖಂಡಿತ ನೀವು ಅದನ್ನು ಅಳವಡಿಸ್ಕೊಳಕ್ಕೆ ಹೋಗಬೇಡ್ರಿ. ತುಂಬಾ ಅದರಿಂದ ಸೈಡ್ ಎಫೆಕ್ಟ್ಗಳು ಆಗ್ತವೆ. ಡೈಜೆಷನ್ ಕ್ರಿಯೆ ಇದೋಗುತ್ತೆ, ಇಂಡೈಜೆಷನ್ ಆಗುತ್ತೆ, ಕಾನ್ಸ್ಟಿಪೇಷನ್ ಅಂತೀವಲ್ಲ ಅದು, ಮಲಬದ್ಧತೆ ಆಗುತ್ತೆ. ಮತ್ತು ನೋವು ನಿವಾರಕ ಟ್ಯಾಬ್ಲೆಟು ತೊಗೊಳ್ತಾ, ಇಂಜೆಕ್ಷನ್ ತೊಗೊಳ್ತಾ, ಪೇಯ್ನ್ ಕಿಲ್ಲರು ಟ್ಯಾಬ್ಲೆಟು ಇಂಜೆಕ್ಷನ್ ತೊಗೊಳ್ತಾ ತೊಗೊಳ್ತಾ ಅಸಿಡಿಟಿ ಆಗುತ್ತೆ ನಮಗೆ, ಕಿಡ್ನಿ ಮೇಲೆ ಎಫೆಕ್ಟ್ ಆಗುತ್ತೆ. ದಯವಿಟ್ಟು ನೋವು ನಿವಾರಕ ಇದು ಏನು ಹೇಳ್ತೀನಿ, ಟ್ಯಾಬ್ಲೆಟೂ ಇಂಜೆಕ್ಷನ್ನು ತೊಗೊಂಡ್ಬೇಡ್ರಿ. ಪೇಯ್ನ್ ಕಿಲ್ಲರ್ ಯಾವತ್ತಿಗೂ ಪೇಯ್ನ್ ಕಿಲ್ಲರು ಟ್ಯಾಬ್ಲೆಟು ಇಂಜೆಕ್ಷನ್ನು ತೊಗೊಳಕ್ಕೆ ಹೋಗಬೇಡಿ. ಯಾವಾಗ ಎಷ್ಟೋ ದಿನಕ್ಕೆ ಒಂದು ಅಕಸ್ಮಾತ್ ಅಷ್ಟೇ ತೊಗೊಳ್ಳಿ. ಏಕೆಂದರೆ ಕಿಡ್ನಿಗೆ ತುಂಬ ಎಫೆಕ್ಟ್ ಆಗುತ್ತೆ. ಕಿಡ್ನಿ ಮೇಲೆ ಹೊಡೆತ ಬೀಳುತ್ತೆ, ಅದು ಹಾರ್ಟಿಗೆ ಇದಾಗುತ್ತೆ. ಮತ್ತು ನಮಗೆ ಕಾನ್ಸ್ಟಿಪೇಷನ್ ಆಗುತ್ತೆ, ಅದರಿಂದ ಹೀಟು ಆಗೋದು, ಕಾನ್ಸ್ಟಿಪೇಷನ್ ಆಗೋದು, ಎಲ್ಲದನ್ನು ಸೈಡ್ ಎಫೆಕ್ಟು ಬರುತ್ತೆ, ಓಕೆನಾ? ಅದರಿಂದ ನಮ್ಮ ಆಯಿಲ್ ತೊಗೊಳ್ರಿ ಅಂತನೂ ನಾನು ಹೇಳ್ತಾ ಇಲ್ಲ, ನಿಮ್ಮಿಷ್ಟ ಅದೆಲ್ಲ. ಇದನ್ನು ತೊಗೊಂಡು ನೋಡಿ, ನಂದು ಫೋನ್ ನಂಬರ್ ಹಾಕ್ತೀನಿ, ಇದನ್ನು ತೊಗೊಂಡು ನೋಡಿ, ಕಡಿಮೆ ಆಗಲಿಲ್ಲ ಅಂದರೆ ನಿಮ್ಮ ಅಮೌಂಟ್ ನಿಮಗೆ ವಾಪಸ್ ಕೊಡ್ತೀನಿ, ಓಕೆನಾ? ನಮ್ಮ ನಂಬರ್ ಸಮೇತ ಹಾಕಿರ್ತೀನಿ. ನಾವೆಲ್ಲೂ ಇದಾಗಲ್ಲ, ಫೇಕ್ ಮಾಡ್ತಿಲ್ಲ, ಇದು ಯಾವುದೇ ರೀತಿಯ ಫೇಕ್ ಇಲ್ಲ. 100%ಅಲ್ಲಿ 200% ನಿಜ. ಈ ಥರ ಎಷ್ಟೋ ಮಾಡಿದ್ದಾರೆ ಹಂಗೆ ಹಿಂಗೆ ಅಂತ ನಾನು ಹೇಳ್ಬೋದು, ನೀವು ನಿಜವಾಗ್ಲೂ ಇಲ್ಲ, ಪ್ರಾಮಾಣಿಕವಾಗಿ ಹೇಳ್ತಾ ಇರೋದಿದು. ಯಾಕಂದರೆ ನಾವು ಉಪಯೋಗಿಸೇ ಮೊದಲು ಆ ರಿಸಲ್ಟ್ ಬಂದಮೇಲೆ ಬೇರೆಯವ್ರಿಗೆ ಕೊಡೋದು. ಬೇಕಿದ್ದರೆ ನೀವು ತೊಗೊಂಡು ನೋಡಿ ಉಪಯೋಗಿಸಿ, ಇದರಿಂದ ಏನೂ ಇಲ್ಲ. ಇದು ಬಂದ್ಬಿಟ್ಟು 1 ಲೀಟ್ರಿಗೆ 2000 ರೂಪಾಯಿ, ಅರ್ಧ ಲೀಟ್ರಿಗೆ 100 ರೂಪಾಯಿ, 100 mlಗೆ 200 ರೂಪಾಯಿ. ನೀವು 100 ml ತಗೊಂಡು ಚೆಕ್ ಮಾಡಿ ನೋಡಿ ಫ್ರೆಂಡ್ಸ್. 1 ಲೀಟರ್ಗೆ 2000. ಯಾಕಂದರೆ ಇದಕ್ಕೆ ಭಾಳ ತುಂಬಾ ಇಂಗ್ರೀಡಿಯೆಂಟ್ಸ್ ಹಾಕಿರೋದು. ಇದು ಸಾಸಿವೆ ಎಳ್ಳೆಣ್ಣೆಯಿಂದ ತಯಾರು ಮಾಡೋದು. ಇದು ಸಾಸಿವೆ ಎಳ್ಳೆಣ್ಣೆ ಎಳ್ಳೆಣ್ಣೆ ಹಾಕಿ ತಯಾರು ಮಾಡೋದು, ಪ್ಯೂರ್ ಸಾಸಿವೆ ಎಣ್ಣೆ. ಎಳ್ಳೆಣ್ಣೆ ರೇಟ್ ಕೇಳ್ಬೋದು, ಮತ್ತು ನಿಮಗೆ ಅಂಕೋಲೆ ಬೀಜದ ರೇಟನ್ನು ಕೇಳ್ಬೋದು. ಅದೊಂದೇ ಅಲ್ಲ, ಅದ್ರ ಜೊತೆ 25 ಇಂಗ್ರೀಡಿಯೆಂಟ್ಸ್ ಹಾಕಿ ಇದನ್ನು ಮಾಡೋದು. ಅದಕ್ಕೋಸ್ಕರ ತುಂಬಾ ಶ್ರಮ ಇರುತ್ತೆ ಇದರಿಂದ. ಇದನ್ನು ತೊಗೊಂಡು ನೋಡಿ, ನಿಮಗೆ ಬೇಕಾದರೆ ಇದನ್ನು ಉಪಯೋಗಿಸಿ. ಇದು ನರ ದೌರ್ಬಲ್ಯ ಅಂತಾರಲ್ಲ, ನರ ನನಗೆ ರಕ್ತ ಸಂಚಾರ ಆಡೋದಿಲ್ಲ, ನರ್ವ್ಸ್ ಬ್ಲಾಕ್ ಆಗೈತೆ ಅಂತ ಹೇಳ್ತಾರೆ, ಅದಕ್ಕೂ ತುಂಬಾ ಒಳ್ಳೆಯದು. ನನಗೆ ಒಂದೇ ಕೈ ಹರಿತೈತ್ರಿ ಅಂತ ಬರ್ತಾರೆ ಹಾಸ್ಪಿಟ್ಲಿಗೆ, ಇದೊಂದೇ ಕಾಲು ಹರಿತತ್ರಿ ಅಂತ ಹೇಳ್ತಿರ್ತಾರೆ. ಹಾಗೆ ಅದು ಆಡು ಭಾಷೆಗೆ ನಮ್ಗೆ ಇದು ಒಂದೇ ಹೊಡ್ತಾ ಬರ್ತೈತೆ, ಹೊಡ್ತಾ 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 ಅಪ್ಪ ಬೆನ್ನು ಸೇದಿರ್ತತೆ, ನನಗೆ ಚುಚ್ಚಿದಂಗೆ ಆಗ್ತವೆ, ಎಲ್ಲ ನೋವು, ಎಲ್ಲ ಥರ ನೋವುಗೂ ಇದು ರಾಮಬಾಣ ಅಂತ ಹೇಳ್ಬೋದು. ನಮಗೆ ಅಕಸ್ಮಾತ್ ನಮಗೆ ಹೆಡ್ಡೇಕ್ ಬಂದ್ರೂ ತಲೆಗೆ ಹಚ್ಕೊಂಡು ಮಸಾಜ್ ಮಾಡಿದ್ರೂ ಹೆಡ್ಡೇಕ್ ಆಗುತ್ತೆ. ಅಸಿಡಿಟಿಗೆ, ಗ್ಯಾಸ್ಟ್ರಿಕ್ಗೆ, ಹೀಟಿಗೂ ಹೆಡ್ಡೇಕ್ ಬರೋದು ನಮಗೆ. ಹೀಟ್ ಯಾರಿಗೆ ಹೀಟ್ ಪ್ರಕೃತಿ ಇರುತ್ತೋ ಮತ್ತು ಅಸಿಡಿಟಿ ಇರುತ್ತೋ ಹೆಡ್ಡೇಕ್ ಅವ್ರಿಗೆ ಬರೋದು. ಮತ್ತು ತಿರ್ಗಿ ಜಾಸ್ತಿ ಚಿಂತೆ ಮಾಡಿದರೆ ಅದಕ್ಕೆ ಹೀಟ್ ಪ್ರೆಷರ್ ಕೊಟ್ಟಂಗೆ ಆಗುತ್ತೆ. ಅದರಿಂದನೂ ಅದು ಹೀಟ್ ಜನ್ರೇಟ್ ಆದಂಗೆ ಆಗುತ್ತಲ್ವಾ. ನಾವು ಯೋಚನೆ ಯಾವುದಕ್ಕೆ ಮಾಡ್ತೀವೋ ಅದಕ್ಕೂ ತಲೆ ಹೆಡ್ಡೇಕ್ ಬರ್ತಿರ್ತತೆ. ಅದು ಹೆಡ್ಡೇಕ್ ಬಂದಿದ್ದರೂ ಇದನ್ನು ಹಚ್ಕೊಂಡು ಮಸಾಜ್ ಮಾಡಿಕೊಂಡ್ರೆ ತಲೆಗೂ ಹಚ್ಕೊಬೋದು ಮತ್ತು ಹಣೆಗೂ ಹಚ್ಬೋದು ಫ್ರೆಂಡ್ಸ್. ಇದು ಜಾಯಿಂಟ್ ಪೇನು, ಬೆನ್ನು ನೋವು, ಎಲ್ಲ ಥರದ ನೋವುಗಳಿಗೂ ತುಂಬಾ ರಾಮಬಾಣ ಅಂತ ಹೇಳ್ಬೋದು. ನಿಮಗೆ ಇದನ್ನು ತೊಗೊಳ್ಬೇಕಂತಂದರೆ ನಾನು ಸ್ಕ್ರೀನ್ ಮೇಲೆ ನನ್ನ ನಂಬರ್ ಹೋಗ್ತಿರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿ ಫ್ರೆಂಡ್ಸ್, ನಿಮ್ಮ ಅಡ್ರೆಸ್ ಕಳಿಸಿ ಪ್ಲೀಸ್. ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಇದರಿಂದ ಏನೂ ನಿಮಗೆ ಲಾಸ್ ಆಗೋದಿಲ್ಲ, ನೀವು ತೊಗೊಂಡು ನೋಡಿ. ನಿಮಗೆ ನಂಬಿಕೆ ಇರಬೇಕಂದ್ರೆ ಫಸ್ಟ್ 200 ರುಪೀಸ್, 100 ml 200 rupees ಆಗುತ್ತೆ. ಇದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸ್ ಬಿದ್ದೈತೆ, ತುಂಬ ಶ್ರಮ ಬರುತ್ತೆ. 1 ಲೀಟ್ರ್ ಹಾಕಿದರೆ ನಮಗೆ ಅರ್ಧ ಲೀಟ್ರ್ ಅಷ್ಟೇ ಸಿಗುತ್ತೆ. 1 ಲೀಟ್ರು ಎಳ್ಳೆಣ್ಣೆ ಹಾಕಿ ನಾವೆಲ್ಲ ಎಣ್ಣೆ ತಯಾರು ಮಾಡಬೇಕು ಅಂತಂದರೆ ಅರ್ಧ ಲೀಟ್ರ್ ಅಷ್ಟೇ ಸಿಗುತ್ತೆ ನಮಗೆ. ಅದಕ್ಕೋಸ್ಕರ ಇಷ್ಟೇ ನಾನು 1 ಲೀಟ್ರ್ ಹಾಕಿದ್ದೀನಿ, ಇಷ್ಟೇ ನನಗೆ ಸಿಕ್ಕಿದೆ. ಇವಾಗ 1 ಲೀಟ್ರ್ ಇದ್ರದ್ದು ಫುಲ್ ಹಾಕಿದ್ದೆ ಆಯಿಲು, ಇಷ್ಟೇ ನನಗೆ ಸಿಕ್ಕಿರೋದು ಇವಾಗ. ಅದನ್ನು ಪ್ರಯೋಗ ಎಷ್ಟು ಉಳಿತೈತೆ ಎಷ್ಟಿಲ್ಲ ಅಂತ ಹೇಳೋಕ್ಕೆ ನಾನು ಮಾಡ್ತಿರೋದು. ನಮಗೇನು ಉಳಿಯೋದಿಲ್ಲ ಇದರಿಂದ. ಅದಕ್ಕೋಸ್ಕರ ಇದು ಇಂಗ್ರೀಡಿಯೆಂಟ್ಸನ್ನೇ ತುಂಬಾ ರೇಟ್ ಇರ್ತವೆ ಇದಕ್ಕೆಲ್ಲ ಹಾಕೋದೆಲ್ಲ. ಹೇಳ್ತೀನಲ್ಲ, 21, 25 ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಆಯಿಲು ಎಲ್ಲ ಸೇರಿ. ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ ಇದ್ದ ಇದನ್ನು ತಯಾರು ಮಾಡೋದು. ಅದಕ್ಕೋಸ್ಕರನ ಇಷ್ಟೊಂದು ರೇಟ್ ಆಗುತ್ತೆ. ಏಕೆಂದರೆ ತುಂಬಾ ಇದರಿಂದ ಪರಿಣಾಮಕಾರಿಯಾದ ಔಷಧಿ ಅಂತ ಹೇಳ್ಬೋದು. ಇಲ್ಲ ಅಂತಂದರೆ ನಾನು ಅಮೌಂಟು ವಾಪಸ್ಸು ಹಾಕ್ತೀವಿ. ನಿಮಗೆ ನೋವು ಕಡಿಮೆ ಆದರೆ ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ನೋಡಿ ಇದು ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿ ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಹೋಗ್ತಿರ್ತತೆ, ತೊಗೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶೇರ್ ಮಾಡೋದನ್ನು ಮರಿಬೇಡ್ರಿ, ಬೇರೆಯವ್ರಿಗೆ ಅನುಕೂಲ ಆಗುತ್ತೆ ಈ ವಿಡಿಯೋದಿಂದ. ಓಕೆನಾ? ಓಕೆ, ನಿಮ್ಮ ಮನೆಯಲ್ಲೇ ಯಾರಾದರೂ ಅಜ್ಜಿ ತಾತಗಳು ಮೊಣಕಾಲು ನೋವು, ಮಂಡಿ ನೋವು ಅಂತ ಬಳಲ್ತಿರ್ತಾರೆ, ತುಂಬಾ ಸಫರ್ ಪಡ್ತಿರ್ತಾರೆ ನೋವಿನಿಂದ. ನಾವೂ ಸಮೇತ ಇವಾಗ ಚಿಕ್ಕ ಹುಡುಗರಿಗೆಲ್ಲನೂ ಸೊಂಟ ನೋವು, ಕಾಲು ನೋವು, ಮಂಡಿ ನೋವು ಅಂತ ಹೇಳ್ತಿರ್ತಾರೆ. ಮತ್ತು ನಮಗೆ ನರ್ವ್ಸ್ ಬ್ಲಾಕ್ ಆಗಿರುತ್ತೆ, ರಕ್ತ ಸಂಚಾರ ಆಡ್ತಿರಲ್ಲ ಸರಿಗೆ, ಅದಕ್ಕೂ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ದಯವಿಟ್ಟು ದಯವಿಟ್ಟು ಶೇರ್ ಮಾಡಿ friends. Thank you, thank you so much.